ವರ್ಷದ ಶ್ರೀರಾಮ ವ್ಯಕ್ತಿತ್ವ ವಿಕಸನ ಹಾಗೂ ಶಾರೀರಿಕ ವರ್ಗ ಈ ಬಾರಿ ಬಾಗಲಕೋಟೆಯಲ್ಲಿ ಆಯೋಜನೆ ಗಂಗಾಧರ್ ಕುಳಕರ್ಣಿ ಹೇಳಿಕೆ ಹೌದು ಶ್ರೀರಾಮ ಸೇನೆ ವತಿಯಿಂದ ಪ್ರತಿ ವರ್ಷ ರಾಜ್ಯದ ಒಂದೊಂದು ಜಿಲ್ಲೆಯಲ್ಲಿ ಕಾರ್ಯಕರ್ತರಿಗೆ ವ್ಯಕ್ತಿತ್ವ ವಿಕಸನ ಹಾಗೂ ಶಾರೀರಿಕ ವರ್ಗ ನಡೆಸಿಕೊಡ್ತಾ ಬಂದಿದ್ದು ಈ ಬಾರಿ ಇದನ್ನ ಬಾಗಲಕೋಟೆಯಲ್ಲಿ ನಡೆಸಲಾಗುತ್ತದೆ ಎಂದು ಶ್ರೀರಾಮ ಸೇನೆಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಗಂಗಾಧರ್ ಕುಲಕರ್ಣಿ ಅವರು ತಿಳಿಸಿದರು ಧಾರವಾಡದಲ್ಲಿ ಈ ಕುರಿತು ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಅವರು ಪ್ರತಿ ವರ್ಷ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ತರಬೇತಿ ನೀಡಲಾಗ್ತದೆ ಇಲ್ಲಿ ತರಬೇತಿ ಪಡೆದುಕೊಂಡವರು ಮುಂದೆ ತಮ್ಮ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಶ್ರೀರಾಮ ಸೇನೆ ಕಾರ್ಯಕರ್ತರಿಗೆ ತರಬೇತಿ ನೀಡಲಿದ್ದಾರೆ ಹಿಂದೂ ಕಾರ್ಯಕರ್ತರ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ಹಲ್ಲೆ ದೌರ್ಜನ್ಯಗಳನ್ನ ಗಟ್ಟಿಮುಟ್ಟಾಗಿ ಎದುರಿಸುವ ಸಲುವಾಗಿ ಶ್ರೀರಾಮ ಸೇನೆ ಪ್ರತಿ ವರ್ಷ ಒಂದೊಂದು ಜಿಲ್ಲೆಯಲ್ಲಿ ಆಯ್ದ ಶ್ರೀರಾಮ ಸೇನೆ ಕಾರ್ಯಕರ್ತರಿಗೆ ವ್ಯಕ್ತಿತ್ವ ವಿಕಸನ ಹಾಗೂ ಶಾರೀರಿಕ ತರಬೇತಿ ಕಾರ್ಯಕ್ರಮ ಕೊಳ್ತಾ ಬಂದಿದೆ ಪ್ರಸಕ್ತ ವರ್ಷ ಬಾಗಲಕೋಟೆಯಲ್ಲಿ ಈ ತರಬೇತಿ ನಡೆಯಿತು ಈ ತರಬೇತಿಯಲ್ಲಿ ರಾಜ್ಯದ ನೂರ ಎಂಬತ್ತಾರು ಜನ ಪಾಲ್ಗೊಂಡಿದ್ರು ಇವರಿಗೆ ಕರಾಟೆ ದಂಡ ಆಪ್ಟಿಕಲ್ಸ್ ಹಾಗೂ ಏರ್ಗನ್ ತರಬೇತಿಯನ್ನ ನೀಡಲಾಗಿದೆ ಇಂದು ಕಾರ್ಯಕರ್ತರ ಮೇಲೆ ನಡೆಯುವ ದಬ್ಬಾಳಿಕೆ ಹಾಗೂ ಹಲ್ಲೆಯನ್ನ ಸ್ವಯಂ ತಡೆಗಟ್ಟಿಕೊಳ್ಳುವ ನಿಟ್ಟಿನಲ್ಲಿ ತರಬೇತಿ ನಡೆಸಲಾಗ್ತಿದೆ ಆರು ದಿನಗಳ ಕಾಲ ಇದನ್ನ ನಡೆಸಲಾಗ್ತದೆ ಅಂತ ತಿಳಿಸಿದರು ಸಂತೋಷ್ ಮೈದಾರ್ ಎನ್ ಧಾರವಾಡ ಶಿವಂಸ ವತಿಯಿಂದ ಪ್ರತಿ ವರ್ಷವೂ ಆಯ್ದ ಕಾರ್ಯಕರ್ತರಿಗೆ ವ್ಯಕ್ತಿತ್ವ ವಿಕಸನ ಹಾಗೂ ಶಾರೀರಿಕ ವರ್ಗವನ್ನು ಆಯೋಜನೆಯನ್ನು ಮಾಡುತ್ತೇವೆ ಆರು ದಿವಸದ ವರ್ಗ ಇರ್ತದೆ ಇಡೀ ರಾಜ್ಯದಿಂದ ಸುಮಾರು ನೂರ ಐವತ್ತರಿಂದ ಎರಡು ನೂರು ಕಾರ್ಯಕರ್ತರು ಈ ಶಿಬಿರದಲ್ಲಿ ಭಾಗವಹಿಸ್ತಾರೆ ಈ ಸಾರಿ ನೂರ ಎಂಬತ್ತಾರು ವಿದ್ಯಾರ್ಥಿಗಳು ಈ ಶಿಬಿರದಲ್ಲಿ ಭಾಗವಹಿಸಿದರು ಅವ್ರಿಗೆ ವಿಶೇಷವಾಗಿ ಸ್ವಸುರಕ್ಷೆಗೋಸ್ಕರವಾಗಿ ದಂಡ ತಲವಾರು ಆಪ್ಟಿಕಲ್ಸು ಕರಾಟೆ ಏರ್ಗನ್ ಹೀಗೆ ಬೇರೆ ಬೇರೆ ರೀತಿಯಾಗಿ ಅವರಿಗೆ ಸ್ವಸುರಕ್ಷತೆಗೋಸ್ಕರವಾಗಿ ಟ್ರೈನಿಂಗನ್ನು ಕೊಡ್ತೀವಿ ಪ್ರಸ್ತುತ ಹಿಂದೂ ಕಾರ್ಯಕರ್ತರ ಮೇಲೆ ಹಿಂದೂ ಸಮಾಜದ ಮೇಲೆ ದಾಳಿ ಮಾಡುವಂಥ ಪ್ರವೃತ್ತಿಗಳೇನು ನಡೀತಾ ಇದ್ದಾವೆ ಅದನ್ನು ಸರಿಯಾಗಿ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ಇವತ್ತು ನಮ್ಮ ಈ ಟ್ರೈನಿಂಗ್ ಕ್ಯಾಂಪ್ ನಡೀತಾ ಇರುತ್ತೆ ಅದರ ಜೊತೆಗೆ ಅವರಿಗೆ ಬೌದ್ಧಿಕವಾಗಿಯೂ ಸಹ ದೇಶದ ಪರಿಸ್ಥಿತಿ ಶತ್ರುಗಳು ನಮ್ಮ ಮೇಲೆ ಯಾವ ರೀತಿ ಹೊಂಚಾಗ್ತಾ ಇದ್ದಾರೆ ಯಾವ ರೀತಿಯಾಗಿ ಹಿಂದೂಗಳ ಮೇಲೆ ದಾಳಿ ನಡೀತಾ ಇದೆ ಅನ್ನುವಂಥದ್ದು ವಿಷಯಗಳನ್ನು ಸಹ ಬೌದ್ಧಿಕವಾಗಿ ತಿಳಿಸ್ತೀವಿ ಹೀಗೆ ಒಟ್ಟಾರೆ ದೇಶದ ರಕ್ಷಣೆ ಆಗಬೇಕು ಹಿಂದೂಗಳ ರಕ್ಷಣೆ ಆಗಬೇಕು ಯುವಕರು ತಮ್ಮ ಸುರಕ್ಷೆಯನ್ನು ಮಾಡಿಕೊಳ್ಬೇಕು ಆ ದೃಷ್ಟಿಯಿಂದ ಪ್ರತಿ ವರ್ಷ ಈ ಕ್ಯಾಂಪನ್ನು ಮಾಡ್ತಾ ಇರ್ತೀವಿ ಈ ವರ್ಷದ ಕ್ಯಾಂಪ್ ಅತ್ಯಂತ ಯಶಸ್ವಿಯಾಗಿದೆ ಕಾರ್ಯಕರ್ತರು ಒಳ್ಳೆ ಟ್ರೈನಿಂಗನ್ನು ತಗೊಂಡಿದ್ದಾರೆ ಮುಂದೆ ಬರುವಂಥ ದಿವಸದೊಳಗೆ ಬರುವಂಥ ಸವಾಲುಗಳಿಗೆ ಉತ್ತರವನ್ನು ಕೊಡಲಿಕ್ಕೆ ಆ ಕಾರ್ಯಕರ್ತರು ನಾವು ಈ ಸಲ ಸಿದ್ಧವನ್ನಾಗಿ ಮಾಡಿದ್ದೇವೆ ಇದು ಆರು ದಿವಸ ನಡೆಯುವಂಥ ಟ್ರೈನಿಂಗ್ ಇರುತ್ತೆ ಪ್ರತಿ ವರ್ಷ ಒಂದೊಂದು ಕಡೆ ನಡೆಸ್ತಾ ಇರ್ತೀವಿ ಒಂದು ಸಾರಿ ಗದಗ ಜಿಲ್ಲೆಯಲ್ಲಾಯಿತು ಒಂದು ಸಾರಿ ಹಾವೇರಿ ಜಿಲ್ಲೆಯಲ್ಲಾಯಿತು ಒಂದು ಸಾರಿ ಶಿವಮೊಗ್ಗ ಇದು ಚಿಕ್ಕ ನಮ್ಮ ಸಾಗರದಲ್ಲಿ ಆಯಿತು ಈ ಸರಿ ಬಾಗಲಕೋಟೆಯಲ್ಲಾಯಿತು ಹೀಗೆ ಪ್ರತಿ ವರ್ಷ ಒಂದೊಂದು ಜಿಲ್ಲೆಗಳಲ್ಲಿ ಇದನ್ನು ಕಾರ್ಯಕ್ರಮವನ್ನು ತೊಗೊಳ್ತಾ ಹೋಗ್ತಾ ಇರ್ತೀವಿ ಒಳ್ಳೆ ರೀತಿಯಿಂದ ಇಡೀ ರಾಜ್ಯದ ಕಾರ್ಯಕರ್ತರೆಲ್ಲ ಬಂದು ಆ ಒಂದು ಕಾರ್ಯಕ್ರಮದೊಳಗೆ ಭಾಗವಹಿಸ್ತಾರೆ ಅವರು ಇಲ್ಲಿಂದ ಕಲಿತು ಹೋದ ನಂತರ ಅವ್ರವ್ರ ಜಿಲ್ಲೆಯೊಳಗೆ ಮತ್ತು ಅವರು ಆ ಇಲ್ಲೇನು ಕಲಿತಂಥದ್ದು ಇರುತ್ತೆ ಆ ಟ್ರೈನಿಂಗನ್ನು ಅಲ್ಲಿ ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅಲ್ಲೂ ಎರಡು ದಿವಸ ಮೂರು ದಿವಸದ ಕ್ಯಾಂಪ್ಗಳನ್ನು ಮಾಡಿ ಅಲ್ಲೂ ಸಹ ಈ ಒಂದು ಸುರಕ್ಷತೆಯನ್ನು ಕೊಡುವಂಥ ಕಾರ್ಯವನ್ನು ಮಾಡ್ತಾರೆ ಅಂದರೆ ಕಾರ್ಯಕರ್ತರಿಗಿರುತ್ತೆ ಅಲ್ಲಿ ಅವರಿಗೆ ವಸ್ತಿ ವ್ಯವಸ್ಥೆ ಊಟ ವ್ಯವಸ್ಥೆಗಳನ್ನೆಲ್ಲ ಮಾಡಿರ್ತೀವಿ ಅಲ್ಲಿ ಗ್ರೌಂಡ್ನಲ್ಲಿ ಅವ್ರಿಗೆ ಎಲ್ಲ ಈ ಟ್ರೈನಿಂಗ್ಗಳಾಗುತ್ತೆ ಆ ರೀತಿಯಾದಂಥ ಸ್ಥಳಗಳನ್ನು ಯೋಚನೆ ಮಾಡಿಕೊಂಡು ಅಲ್ಲೇ ಈ ಮಾಡ್ತಾರೆ